ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಸಿಎಂ ಡಿಕೆಶಿ ನಿವಾಸಕ್ಕೆ ಬಿಜೆಪಿ ಶಾಸಕರ ಆಗಮನವಾಗಿದೆ. Shivaram Hebbar, ST Somashekar ಭೇಟಿಯಾಗಿದ್ದಾರೆ. ಡಿಸಿಎಂ DK Shivakumar ಅವರ ನಿವಾಸಕ್ಕೆ ದೌಡಾಯಿಸಿದ್ದಾರೆ. ಸದಾಶಿವನಗರ ನಿವಾಸದಲ್ಲಿ ನಾಯಕರ ಚರ್ಚೆ ಭಾರಿ ಕುತೂಹಲ ಕೆರಳಿಸಿದೆ. ನಾಯಕರ ಈ ಭೇಟಿ ಕುತೂಹಲ ಅನ್ನೋದಕ್ಕಿಂತ ಅವರಿಬ್ರು ಕೂಡ ಡಿಸೈಡ್ ಮಾಡಾಗಿದೆ ಬಿಜೆಪಿ ತೊರೆದು Congress ಕಡೆಗೆ ಹೋಗಬೇಕು ಅಂತ. ಬಟ್ ಅದಕ್ಕೆ ಮುಹೂರ್ತ ಫಿಕ್ಸ್ ಆಗಿಲ್ಲ ಅಷ್ಟೇ. ಆ ಮುಹೂರ್ತ ಯಾವಾಗ ಫಿಕ್ಸ್ ಆಗುತ್ತೆ ಅನ್ನೋದೇ ಸದ್ಯ ಇರುವಂತಹ ಕುತೂಹಲ. ಆ ನಿಟ್ಟಿನಲ್ಲೇ ಈ ಭೇಟಿ ಆಗಿದೆಯಾ ಅನ್ನೋದು ಸದ್ಯ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಡಿಸಿಎಂ DK Shivakumar ಅವರ ನಿವಾಸಕ್ಕೆ ಇಬ್ಬರು ಕೂಡ ಆಗಮಿಸಿದ್ದಾರೆ. ಒಂದ್ ರೀತಿಯಲ್ಲಿ ಬಂಡಾಯ ಶಾಸಕರು ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. Shivaram Hebbar ಮತ್ತು ST Somashekar ಇಬ್ಬರ ನಡೆ ಕೂಡ ಬಹಳ ನಿಗೂಢ ಇದೆ. ಬಹುದಿನಗಳಿಂದಲೂ ಕೂಡ ಚರ್ಚೆ ಆಗ್ತಾ ಇತ್ತು. ಎಲ್ಲಿಂದ ಅಂದ್ರೆ ರಾಜ್ಯಸಭೆ ಚುನಾವಣೆಯಿಂದಲೂ ಕೂಡ. ಒಂದ್ ಕಡೆ Shivaram Hebbar ಅವರು ಮತದಾನಕ್ಕೆ ಬರ್ಲೇ ಇಲ್ಲ, ಈ ಕಡೆ ST Somashekar ಅವರು ಅಡ್ಡ ಮತದಾನ ಮಾಡ್ಬಿಟ್ರು. ಆ ಮೂಲಕ ಒಂದು ಸ್ಪಷ್ಟ ಸಂದೇಶ ಕೊಟ್ಟಾಗಿದೆ, ಅವರು ಬಿಜೆಪಿ ತೊರೆದು Congress ಕಡೆಗೆ ಹೋಗೋದು ನಿಶ್ಚಿತ ಅಂತ. ಯಾವಾಗ ಲೋಕಸಭೆ ಚುನಾವಣೆಯ ಫಲಿತಾಂಶದ ಬಳಿಕ ಇಬ್ಬರೂ ನಾಯಕರು ಕೂಡ, ಅಂದ್ರೆ ಇಬ್ಬರೂ ಶಾಸಕರು ಕೂಡ Congress ಸೇರ್ಪಡೆ ಬಹುತೇಕ ನಿಶ್ಚಿತ ಅನ್ನುವಂತಹ ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಬಟ್ ಆ ನಿಟ್ಟಿನಲ್ಲಿ ಈ ಭೇಟಿ ಆಗಿದೆಯಾ ಗೊತ್ತಿಲ್ಲ. ಸಿಎಂ ಡಿಕೆಶಿ ನಿವಾಸಕ್ಕೆ ಬಿಜೆಪಿ ಶಾಸಕರ ಆಗಮನವಾಗಿದೆ. Shivaram Hebbar, ST Somashekar ಭೇಟಿಯಾಗಿದ್ದಾರೆ. ಡಿಸಿಎಂ DK Shivakumar ಅವರ ನಿವಾಸಕ್ಕೆ ದೌಡಾಯಿಸಿದ್ದಾರೆ. ಸದಾಶಿವನಗರ ನಿವಾಸದಲ್ಲಿ ನಾಯಕರ ಚರ್ಚೆ ಭಾರಿ ಕುತೂಹಲ ಕೆರಳಿಸಿದೆ. ನಾಯಕರ ಈ ಭೇಟಿ ಕುತೂಹಲ ಅನ್ನೋದಕ್ಕಿಂತ ಅವರಿಬ್ರು ಕೂಡ ಡಿಸೈಡ್ ಮಾಡಾಗಿದೆ ಬಿಜೆಪಿ ತೊರೆದು Congress ಕಡೆಗೆ ಹೋಗಬೇಕು ಅಂತ. ಬಟ್ ಅದಕ್ಕೆ ಮುಹೂರ್ತ ಫಿಕ್ಸ್ ಆಗಿಲ್ಲ ಅಷ್ಟೇ. ಆ ಮುಹೂರ್ತ ಯಾವಾಗ ಫಿಕ್ಸ್ ಆಗುತ್ತೆ ಅನ್ನೋದೇ ಸದ್ಯ ಇರುವಂತಹ ಕುತೂಹಲ. ಆ ನಿಟ್ಟಿನಲ್ಲೇ ಈ ಭೇಟಿ ಆಗಿದೆಯಾ ಅನ್ನೋದು ಸದ್ಯ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಡಿಸಿಎಂ DK Shivakumar ಅವರ ನಿವಾಸಕ್ಕೆ ಇಬ್ಬರು ಕೂಡ ಆಗಮಿಸಿದ್ದಾರೆ. ಒಂದ್ ರೀತಿಯಲ್ಲಿ ಬಂಡಾಯ ಶಾಸಕರು ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. Shivaram Hebbar ಮತ್ತು ST Somashekar ಇಬ್ಬರ ನಡೆ ಕೂಡ ಬಹಳ ನಿಗೂಢ ಇದೆ. ಬಹುದಿನಗಳಿಂದಲೂ ಕೂಡ ಚರ್ಚೆ ಆಗ್ತಾ ಇತ್ತು. ಎಲ್ಲಿಂದ ಅಂದ್ರೆ ರಾಜ್ಯಸಭೆ ಚುನಾವಣೆಯಿಂದಲೂ ಕೂಡ.
ಒಂದ್ ಕಡೆ Shivaram Hebbar ಅವರು ಮತದಾನಕ್ಕೆ ಬರಲೇ ಇಲ್ಲ, ಈ ಕಡೆ ST Somashekar ಅವರು ಅಡ್ಡ ಮತದಾನ ಮಾಡ್ಬಿಟ್ರು. ಆ ಮೂಲಕ ಒಂದು ಸ್ಪಷ್ಟ ಸಂದೇಶ ಕೊಟ್ಟಾಗಿದೆ, ಅವರು ಬಿಜೆಪಿ ತೊರೆದು Congress ಕಡೆಗೆ ಹೋಗೋದು ನಿಶ್ಚಿತ ಅಂತ. ಯಾವಾಗ Lok sabha ಚುನಾವಣೆಯ ಫಲಿತಾಂಶದ ಬಳಿಕ ಇಬ್ಬರೂ ನಾಯಕರು ಕೂಡ, ಅಂದ್ರೆ ಇಬ್ಬರೂ ಶಾಸಕರು ಕೂಡ Congress ಸೇರ್ಪಡೆ ಬಹುತೇಕ ನಿಶ್ಚಿತ ಅನ್ನುವಂತಹ ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಬಟ್ ಆ ನಿಟ್ಟಿನಲ್ಲಿ ಈ ಭೇಟಿ ಆಗಿದೆಯಾ ಗೊತ್ತಿಲ್ಲ.